ನಮಸ್ಕಾರ ಸ್ನೇಹಿತರೆ, ಇಂದು ನಾನು ಉತ್ತರ ಕನ್ನಡ ಜಿಲ್ಲೆಯ ಪ್ರಕೃತಿ ಸೌಂದರ್ಯದಿಂದ ತುಂಬಿರುವ ಒಂದು ಅಪೂರ್ವ ಅನುಭವದ ಬಗ್ಗೆ ಮಾತನಾಡುತ್ತಿದ್ದೇನೆ. ಅದು ಹೊನ್ನಾವರ ಬೋಟ್ ರೈಡ್, ವಿಶೇಷವಾಗಿ ಬೆಳಗಿನಗಿನ ಸೂರ್ಯೋದಯ ಸಮಯದಲ್ಲಿ. ದಿನದ ಮೊದಲ ಬೆಳಕು ನದಿಯ ಮೇಲ್ಮೈಯನ್ನು ನಿಧಾನವಾಗಿ ಸ್ಪರ್ಶಿಸುವಾಗ, ಶರಾವತಿ ನದಿ ಅರಬ್ಬಿ ಸಮುದ್ರದತ್ತ ಶಾಂತವಾಗಿ ಹರಿಯುತ್ತಿರುವ ದೃಶ್ಯವೇ ಮನಸ್ಸಿಗೆ ಅದ್ಭುತ ಶಾಂತಿಯನ್ನು ಎಂದು ನೀಡುತ್ತದೆ. ಬೋಟ್ ಮೃದುವಾಗಿ ನೀರಿನ ಮೇಲೆ ಸಾಗುತ್ತಿರಲು ಸುತ್ತಲೂ ಹರಡಿರುವ ಮ್ಯಾಂಗ್ರೂವ್ ಕಾಡುಗಳು ಬೆಳಗಿನ ಮಂಜಿನಲ್ಲಿ ಮುಚ್ಚಿಕೊಂಡಂತೆ ಕಾಣಿಸುತ್ತವೆ ಮತ್ತು ಹಕ್ಕಿಗಳ ಮೊದಲ ಚಿಲಿಪಿಲಿ ಧ್ವನಿಗಳು ದಿನದ ಆರಂಭವನ್ನು ಸೂಚಿಸುತ್ತವೆ. ತಂಪಾದ ಗಾಳಿ ಮುಖಕ್ಕೆ ತಾಗುವಾಗ ನಗರ ಜೀವನದ ಗದ್ದಲ ಎಲ್ಲವೂ ಹಿಂದೆ ಉಳಿದಂತೆ ಅನಿಸುತ್ತದೆ. ಇದು ವೇಗದ ಪ್ರಯಾಣವಲ್ಲ, ಬದಲಾಗಿ ಪ್ರಕೃತಿಯ ಪ್ರತಿಯೊಂದು ಕ್ಷಣವನ್ನು ಗಮನಿಸುವ, ಅನುಭವಿಸುವ ನಿಧಾನವಾದ ಪ್ರಯಾಣ. ಸ್ಥಳೀಯ ಬೋಟ್ ಚಾಲಕರು ನದಿ, ಕಾಡು ಮತ್ತು ಇಲ್ಲಿನ ಮೀನುಗಾರಿಕಾ ಜೀವನದ ಬಗ್ಗೆ ಸರಳವಾಗಿ ವಿವರಿಸುವಾಗ ಈ ಪ್ರದೇಶದ ನೈಸರ್ಗಿಕ ವೈಶಿಷ್ಟ್ಯತೆ ಇನ್ನಷ್ಟು ಸ್ಪಷ್ಟವಾಗುತ್ತದೆ. ಸೂರ್ಯ ನಿಧಾನವಾಗಿ ಮೇಲೇಳುತ್ತಾ ನದಿ ನೀರಿನ ಮೇಲೆ ಸುವರ್ಣ ಕಿರಣಗಳನ್ನು ಚೆಲ್ಲುವ ಆ ಕ್ಷಣ ಈ ಬೋಟ್ ರೈಡನ್ನು ಒಂದು ಸಿನೆಮಾ ದೃಶ್ಯದಂತೆ ಮಾಡುತ್ತದೆ ಮತ್ತು ಫೋಟೋಗ್ರಫಿ ಹಾಗೂ ವಿಡಿಯೋಗ್ರಫಿಗೆ ಅತ್ಯುತ್ತಮ ಅವಕಾಶವನ್ನು ನೀಡುತ್ತದೆ. ಒಟ್ಟಿನಲ್ಲಿ ಹೊನ್ನಾವರ ಸೂರ್ಯೋದಯದ ಬೋಟ್ ರೈಡ್ ಎಂದರೆ ಕೇವಲ ಒಂದು ಪ್ರವಾಸವಲ್ಲ, ಅದು ಪ್ರಕೃತಿಯೊಂದಿಗೆ ನೇರವಾಗಿ ಸಂಪರ್ಕ ಸಾಧಿಸುವ, ದಿನವನ್ನು ಶಾಂತವಾಗಿ ಆರಂಭಿಸುವ ಮತ್ತು ಮನಸ್ಸಿನಲ್ಲಿ ದೀರ್ಘಕಾಲ ಉಳಿಯುವ ಒಂದು ವಿಶಿಷ್ಟ ಅನುಭವ. ನೀವು ಹೊನ್ನಾವರಕ್ಕೆ ಭೇಟಿ ನೀಡುವಾಗ ಈ ಅನುಭವವನ್ನು ತಪ್ಪದೆ ನಿಮ್ಮ ಪ್ಲ್ಯಾನ್ನಲ್ಲಿ ಸೇರಿಸಿಕೊಳ್ಳಿ.